ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಟೈಮ್ ನೋಡ್ರಿ 8 ಗಂಟೆ ಆಗಕತ್ತೈತಿ. ಎಲ್ಲ ಕೆಲಸ ಮುಗಿಸ್ಕೊಂಡೆ ಹೊರಗಿಂದು ಇವರು ಆಟ ಆಡಕತ್ತಾರ. ಬುಗುರಿ ಆಡ್ಸೋದು ಕಲಿಯಾಕತ್ತೀನಿ ರೀ. ಅಂದ್ರೆ ತಿರ್ಗಂಗೆ ಹೊಡೆ ಹೊಡೆ ಕಲ್ತ, ಬರೀ ಉಲ್ಟಾ ಆಡಿಸ್ತಿದ್ದ.
ಮಮ್ಮಿ ಮಮ್ಮಿ ಸಲ ಬರ್ದೆ ಮಮ್ಮಿ, ನಾನು ಒಂದ್ಸಲ ಎಂಟು ಉಜ್ಜಿನಲ್ವಾ, ನಿಂಗೆ ಉಜ್ಜಿನಿ ನಂದು ಒಂದ್ಸಲ
ಹ್ಞೂ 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 ಹಂಗೆ ತಿರುಗ್ತದ ನಿಂದು. ಹಾಂ, ಆಡಿ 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 ಪ್ರಾಕ್ಟೀಸ್ ಆದಂಗೆಲ್ಲ ತಾವೇ ಬರ್ತಾವೆ ಬುಗುರಿ ಆಡ್ಸಕ್ಕೆ. ನಮ್ಮ ಮನೆ ಒಟ್ಟು ಆಡ್ಸಕ್ಕೆ ಬರ್ತಿದ್ದಿಲ್ಲ, ಬರೀ ಉಲ್ಟಾ ತಿರುಗೋದು, ಇಲ್ಲ ತಿರುಗ್ತಿದ್ದೇ ಇಲ್ಲ. ಈಗೀಗ ಕಲಿಯಾಕತ್ತೆ ಬರಕತ್ತೈತ್ರಿ ಈಗ ನಿನ್ನೆಯಿಂದ. ಅವಾಗ ಒಂದು 10 ಸರಿ ಆಡ್ಸಿದ್ರೆ ಅದ್ರಾಗ ಒಂದು 4-5 ಸರಿ ಆಡಿರ್ತೈತಿ ಬುಗುರಿ. ಹೊಡಿ. ಅಯ್ಯ ಆಡ್ತಿಲ್ಲ. ಏ ಗಟ್ರಕ್ಕೆ ಹೋಗುತ್ತೆ, ಹೋಗ್ತಾವು ಆಡ್ತ.
ಆಗ್ತಿತ್ತು ಕಾಲಿಗೆ ಬಡಿತದೆ.
ಹ್ಞೂ ಬರ್ರಿ, ಇವತ್ತಿನ ಲಾಗ್ ಶುರು ಮಾಡಾಕತ್ತೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಇಲ್ಲಿ ನೀರು ಇಟ್ಟೀನಿ ಕಾಯಕ್ಕೆ, ಮನೋಜ್ ಹಾಕಕ್ಕೆ. ಚೌಳಿಕಾಯಿ ನಿನ್ನೆ ಸಂಜೆನ ಮಾಡ್ಕೊಂಡಿಲ್ರಿ, ಆಗಲಿಲ್ಲಲ್ಲ, ಹಾಗಾಗಿ ಮೊದಲು ಹುರ್ಕೊಂಬಿಟ್ಟೆ ಇದನ್ನ. ಇದೊಂದು ದೊಡ್ಡ ಕೆಲಸದಂಗೆ ಆಗ್ಬಿಡ್ತೈತಿ. ಬೆಳಿಗ್ಗೆ ಸ್ವಲ್ಪ ಒಂದು ಏನಾರು ಮಾಡ್ಕೊಂಡಿದ್ವಿ ಅಂದ್ರೆ ಮಧ್ಯಾಹ್ನಕ್ಕೆ ಈಸಿ ಆಕೈತಿ. ಈಗ ಇದನ್ನು ಹೇಗೆ ನಾನು ಅವ್ರಿಗೆ ಬಾಕ್ಸ್ ಮಾಡ್ಕೊಳ್ರಿ. ಆ ನಾಷ್ಟ ಜೊತೆಗೆ ಇದಕ್ಕೂ ಉಳ್ಳಾಗಡ್ಡಿ, ಟೊಮೆಟೊ ಅದನ್ನೆಲ್ಲ ಹೆಚ್ಕೊಂಡು ಇದನ್ನ ಈ ಪಲ್ಯ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದು ಸೈಡ್ ಪಲ್ಯ ಇಡ್ತೀನಿ, ಒಂದು ಸೈಡ್ ಅವ್ರಿಗೆ ಬಾಕ್ಸಿಗೆ ಏನಾರು ಮಾಡ್ತೀನಿ. ಈಗ ಹುರಿದಿಟ್ಟೀನಿ ರೀ, ಹಂಚು ಇಲ್ಲೇ ಐತಿ. ಮಧ್ಯಾಹ್ನ ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಳಕ್ಕೆ ಬರ್ತೈತಿ ಅಷ್ಟೆ. ಈಗ ಇಲ್ಲಿ ನಮ್ಮ ಜೀರಿಗೆ ಕಷಾಯ ರೆಡಿ ಆಗೈತಿ, ಹಾಕಿಟ್ಟೀನಿ. ಇದನ್ನು ಕುಡ್ಕೋತನ ಪಲ್ಯಕ್ಕೆಲ್ಲ ಹೆಚ್ಕೋತೀನಿ ರೀ. ಸ್ನೇಹಿತರೆ, ಈಗ ನೋಡಿರಿ ಚೌಳಿಕಾಯಿ ಪಲ್ಯ ರೆಡಿ ಆಯಿತು. ಸ್ವಲ್ಪ ಕುದೀಲಿ, ಮೀಡಿಯಮ್ ಉರಿ ಇಟ್ಬಿಡ್ತೀನಿ. ಈ ಕಡೆ ನೀರು ಕಾದು ನೀರು ಹಾಕ್ಬಿಡ್ತೀನಿ ಅವ್ರಿಗೆ. ಇವತ್ತು ಶಾವ್ಗಿದು ಉಪ್ಪಿಟ್ಟು ಮಾಡ್ತೀನಿ ರೀ ಅವ್ರಿಗೆ ಬಾಕ್ಸಿಗೆ. ಅದಕ್ಕೂ ಹೆಚ್ಚಿ ಇಟ್ಕೊಂಡಾಗೈತಿ. ನಂದು ಕಷಾಯ ಕುಡಿಯೋದು ಮುಗಿವಲ್ದು ಇಷ್ಟು ಅಡುಗೆ ಆದ್ರೆ. ಈಗ ನೋಡಿರಿ ಹುಡುಗ ರೆಡಿ ಆಯಿತು, ಅವನು ರೆಡಿ ಆಗ್ಯಾನ. ಅವನು ದೇವ್ರ ಮುಂದೆ ದೀಪ ಹಚ್ಚಾಕತ್ತೇನ.
ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಂದೆ ನೀನು, ತಾಯಿ ನೀನು, ಬಂದಿರಲದು. ಹರೇ ಕೃಷ್ಣ ಹರೇ ಕೃಷ್ಣ.
ಬಾಕ್ಸ್ ರೆಡಿ ಆಗೈತಿ. ತನ್ನೂರ್ದು ವ್ಯಾನ್ ಬಂದೈತಿ ರೀ, ಅಡ್ವಾನ್ಸ್ ಬಂದೈತಿ ಇವತ್ತು, ಅರ್ಧ ತಾಸು ಮುಂಚೆ ಬಂದೈತಿ. ಹಾಗಾಗಿ ತಡ್ರಿ ಇನ್ನೂ ರೆಡಿ ಆಗೋದ ನಂದೆ. ಅಲ್ಲಿ ಕಾಣುತ್ತೆ ನೋಡ್ರಿ, ಯೆಲ್ಲೋ ಕಲರ್ ವ್ಯಾನ್ ನಿಂತೈತಿ. ಇವನ್ನ ಫಸ್ಟ್ ಹತ್ತಿಸ್ಕೊತಾರೆ ಇವರು, ಯಾಕಂದರೆ ನಮ್ದು ಫಸ್ಟ್ ಮನೆ ಬರೋದಿಲ್ಲ ರೋಡ್ಗೆ. ಇವ್ನಿಗೆ ಹತ್ತಿಸ್ಕೊಂಡು ಆಮೇಲೆ ಆ ಕಡೆ ಒಳಗೆಲ್ಲ ಮೇಲೆಲ್ಲ ಕರ್ಕೊಂಡು ಹೋಕಾರ. ಏ ಶೂ ಹಾಕೋ ನೀ, ನಿಮ್ದು ಇನ್ನೂ ಲೇಟ್ ಕಂದ, ಇನ್ನೂ 10 ನಿಮಿಷ ನಿಮ್ದು. ಎಲ್ಲೈತಿ ಇಲ್ಲಿ ಒಳಗೆ ನಾನು ಹಾಕೋ.
ಹೇಯ್ತನು ಹೇಯ್ತನು ಬಾಯ್ಲಿ ಯಪ್ಪ, ಇಬ್ರಿಗೆ ಕೂದ್ಲು ಕೆಂಪಾಗಿ ಬರ್ರಿ, ಎಣ್ಣೆ ಹಚ್ತೀನಿ ಬರ್ರಿ. ಈಗ ನಾನು ಹೊರಗೆ ಹೊಂಟೀನಿ ರೀ. ಅದಕ್ಕೆ ಯಜಮಾನ್ರು ಏನಂದ್ರೆ ಬಾ ದೇವಸ್ಥಾನಕ್ಕೆ ಬಾ, ಇಂಥದ್ದೆಲ್ಲ ಆಗೈತಿ ಮನ್ಯಾಗ ಪೂಜೆ ಅದು ಮಾಡ್ಕೊಂಡು ದೇವಸ್ಥಾನಕ್ಕೆ ಬಾ, ಆಂಜನೇಯ ದೇವಸ್ಥಾನಕ್ಕೆ ಬಾ ಅಂದರು. ಟೈಮ್ ಆಗ್ಬಿಡ್ತು ನಂದು, ಅದು ಇದು ಕೆಲಸ ಮಾಡ್ಕೊಂಡು ಅದ್ಲೆ 11 ಆಗೈತಿ. ಹಾಗೆ ವಿಡಿಯೋ ಕೂಡ ಅಪ್ಲೋಡ್ ಇಡಬೇಕು, ಹೋಗ್ಬೇಕು ರೀ. ಈಗ ಅಲ್ಲೇ ವಿಡಿಯೋ ಅಪ್ಲೋಡ್ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಇಲ್ಲಿ ಬರತ್ಲೆ 12 1 ಆಗೇ ಬಿಡ್ತೈತಿ. ನಾವು ಮನೆಗೆ ಬಂದು ರೊಟ್ಟಿ ಮಾಡಬೇಕು, ಇಷ್ಟೈತಿ ಈ ಕೆಲಸ. ಈಗ ನಾನು ಈ ಡ್ರೆಸ್ ಹಾಕ್ಕೊಂಡು ರೆಡಿ ಈಗ ನೋಡಿರಿ. ನನ್ನ ಫೇವ್ರೇಟ್ ಟಾಪ್ ಆಗ್ಬಿಟ್ಟೈತಿ ಇದೊಂದು ಈಗ ನನಗೆ. ಇದು ರೀ ಅವ್ರಿಗೆ ಇದನ್ನು ಹಾಕೋದೇನು ಗ್ರೀನ್ ಮುಗೀತು ಈಗ ಇದು. ನಾಷ್ಟ ಮನುತನ ಹೋಗುವಾಗ ಅವ್ರ ಜೊತೆಗೆ ಮಾಡಿದ್ದೆ ನಾ ಇವತ್ತು ನಾಷ್ಟನ. ಹಾಗಾಗಿ ಬೈತಾರೆ ಅವರು, ಕರೆಕ್ಟ್ ಕರೆಕ್ಟ್ ಟೈಮಿಗೆ ನಾಷ್ಟ ಮಾಡಿಲ್ಲ ಅಂತೇಳಿ. ನಾನು ನಾಷ್ಟ ಮಾಡೋದು ಭಾಳ ಕಡಿಮೆ ರೀ, ಹೊತ್ತು ಹೊತ್ತು ಸರ 12, 12:30ಗೆ ತಿಂದಿದ್ದೈತ್ರಿ ನಾನು ನಾಷ್ಟ. ಹಾಗಾಗಿ ಅದು ಪಿತ್ತ ಅದು ಇದು ಎಸಿಡಿಟಿ ಆಗೋದು. ಬರೀ ಹೋಗೋಣ ನೋಡ್ರಿ. ನಾನು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಅಂಗಡಿಗೆ ಹೋದೆ. ನಮ್ಮದು ವಿಡಿಯೋದು ಮೊಬೈಲ್ ಸ್ಟ್ರಕ್ ಆಗತ್ ಬಿಟ್ಟೈತ್ರಿ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೆ, ಮೊಬೈಲ್ ಫುಲ್
ಆಂಜನೇಯ ಎಲ್ಲಿ?
ಹಾಗಾಗಿ ಸ್ಟ್ರಕ್ ಆಗತೈತಿ ಮೊಬೈಲು, ವಿಡಿಯೋ ವ್ಲಾಗ್ ಸೇವ್ ಆಗೋಲ್ದ್ರಿ. ಹಾಗಾಗಿ ಇಷ್ಟೊತ್ತಾಯ್ತು, 12:30 ಮೇಲೆ ಆಗೈತಿ. ತನ್ನೊಂದು ಸ್ಯಾಟರ್ಡೆ 1 ಅವರ್ ಮುಂಚೆ ಬಿಡುತ್ತೆ. ಹಾಗಾಗಿ ಅವ್ನು ಸ್ಕೂಲಿಂದ ಕರ್ಕೊಂಡು ಮನೆಗೆ ಹೊಂಟೀನಿ. ಇನ್ನೂ ವಿಡಿಯೋ ಆಗಿಲ್ಲ, ಏನು ಮಾಡೋದು. ಈಗ ಮನೆಗೆ ಕರ್ಕೊಂಡು ಹೋಗಿ ಅಡುಗೆ ಅದೆಲ್ಲ ಮಾಡ್ಬೇಕ್ರಿ. ನಿಲ್ಲ, ನಿಂತ್ಕೋ. ಇವನು ಒಂದು ಹೊಸ ದಾರಿ ನೋಡ್ಯಾನಂದ್ರೆ ಅದರಿಂದ ಕರ್ಕೊಂಡಾನ. ತನ್ಮಯ್ ಇರು. ಈಗ ನೋಡ್ರಿ, ನಾ ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ. ಹಾಗೆ ನಮ್ಮ ತನು ಇಷ್ಟೊತ್ತು ಮನು ಇಷ್ಟೊತ್ತು ತಂದು ಮಿಡ್ ಟರ್ಮ್ ಎಕ್ಸಾಮಿಂದ ರಿಸಲ್ಟ್ ಹೇಳಿದ. 2:30 ಐತಿ. ಇಲ್ಲಿ ನಮ್ಮ ಮನೆ ನೋಡ್ರಿ ಯಾವ ಕರೆ ಐತಿ ಸ್ವಲ್ಪ. ಸ್ಕೂಲಿಂದ ಬಂದು ಇಬ್ಬರು ಹೆಂಗಾರವರ.
ಇಲ್ಲ, ಹೋಗ್ಬಿಟ್ರಿ ಎಲ್ಲಾನ.
ಇವರು ಹೊಸ ಬಾಟ್ಲು ತರ್ಸ್ಯಾರ ಮೂರು, ಅವನ್ನೆಲ್ಲ ತೊಗೊಂಡು ಆಟ ಆಡಕತ್ತಾರ.
ಹೆಂಗದ ನನ್ನ ಬಾಟಲ?
ಪಪ್ಪ.
ಬೈಬೇಡ್ರಿ, ಮನೆ ನೋಡಿ ಹಿಂಗೈತಿ ಮನೆ.
ಹೇಳ್ತಾನೆ.
ಕಣ್ಮುಚ್ಚು.
ಕಣ್ಣು ಮುಚ್ಚಿದೆ.
ತನ್ನ ಮುಚ್ಚು.
ಏನು ಡ್ರ್ಯಾಂಕ್ ಐತಿ?
ಇಲ್ಲ, ಕಣ್ಮುಚ್ಚು.
ಕಣ್ಣು ಮುಚ್ಚಿದೆ. ಹಾಂ, ಮುಚ್ಚಿದೆ.
ಎಲ್ಲ ಮಾರ್ಕಸ್.
ಏನು ಈಗ ಮಾರ್ಕ್ಸ್?
ಗೊತ್ತಿಲ್ಲ.
ಎಲ್ಲ 50-50. ನಿನ್ನ ಫಸ್ಟ್ ಕ್ಲಾಸಿಗೆ?
ಯಾರು ಇಲ್ಲ.
ಹಾಂ, ನೀ ನಂಬರ್ ಒನ್ ಲೇ, 1 1 1, ನಂಬರ್ 1.
2. ಇದು ಎ+ ಬರ್ಬೇಕಿತ್ತು, ಡ್ರಾಯಿಂಗ್ ಎ ಬಂದಿತ್ತು.
ಅದೊಂದನ?
ಅಲ್ಲೇ ಪೂಜೆ, EVS ಸೇಮಾ, ಮ್ಯಾಥ್ಸ್ 50ನಾ, ಎಲ್ಲ ಔಟ್ ಆಫ್ ಔಟಾ?
ಅಷ್ಟು 50.
ಮಾರ್ಕ್ಸ್ ಕಾರ್ಡ್ ಯಾವ ಕೊಡ್ತಾರೆ? ಇವನು ಬರ್ಕೊಂಬಂದಾನ ಅವ್ರ ಮ್ಯಾಮ್ ಬರ್ಕಶ ಇವನ ಬರ್ದಾನ.
ಅವ್ರು ಹೇಳ್ತಾರೆ ಬಾಯಿಲೆ ಯಾರ್ಯಾರಿಗೆ ಯಾವ ಸಬ್ಜೆಕ್ಟ್ ಎಷ್ಟು ಅಂತೇಳಿ.
ಅವ್ರ ಬಾಯಲ್ಲಿ ಹೇಳಿ ಬರ್ಕೊಂಬ.
ಇಲ್ಲ, ಪೇಪರ್ ಕೊಟ್ಟಾರ ಅವ್ರು, ನಾವು ನೋಡ್ತೀವಿ, ನಾವು ನೋಡಿ ಬರ್ಕೋತೀವಿ.
ಕೊಟ್ಟಿದ್ರಾ? ನೋಡಿ ಬರ್ಕೊಂಡ್ರೇನಾ? ಹಾಂ, ನಿಮಗೆ ಆ್ಯನ್ವಲ್ ಕೊಡ್ತಾರಲ್ಲ ಪ್ರೋಗ್ರೆಸ್ ಕಾರ್ಡ್.
ಹಾಂ, ಮತ್ತು ನಮ್ಗೆ ಯಾವಾಗ ತೋರಿಸ್ತಾರ ಅದು? ಲಾಸ್ಟಿಗೆ ಆ್ಯನ್ಯುವಲ್ಗೆ. ಪ್ರೋಗ್ರೆಸ್
ಒಂದೊಂದು ಸ್ಕೂಲೇ ಒಂದೊಂದು ಥರ. ಮನೋದು ಹೋದ ಸರಿ MRG ಹೆಂಗಿತ್ತು, ವಾಪಸ್ ದಸರಾ ಹಾಲಿಡೇ ಮುಗಿದ್ಮೇಲೆ ಹೋಗಿ ಸ್ಕೂಲ್ ಚಾಲು ಆತಲ್ಲ, ಅವಾಗ ಒಂದು ದಿವ್ಸ ಪ್ಯಾರೆಂಟ್ಸ್ ಮೀಟಿಂಗ್ ಕರೆದು ಅವತ್ತು ರಿಸಲ್ಟ್ ಅನೌನ್ಸ್ಮೆಂಟ್ ಇಟ್ಟಿದ್ರು.
ಹ್ಞೂ
ಅಲ್ಲಿ ಡಿಸ್ಕಷನ್ ಮಾಡಿ ನಾವು ಪ್ರೋಗ್ರೆಸ್ ಕಾರ್ಡ್ ನೋಡಿ ಬಂದಿದ್ವಿ. ಒಂದೊಂದು ಸ್ಕೂಲೇ ಒಂದೊಂದು ಥರ.
ಹ್ಞೂ
ಇವ್ರ ಸ್ಕೂಲ್ನಾಗ ಇವತ್ತ ಹೇಳಿ ಕಳ್ಸ್ಯಾರ ಎಲ್ಲ.
ಕಂಗ್ರಾಜ್ ಮಗನೇ, ಕಂಗ್ರಾಜ್. ಮುದ್ದು ಮಾಡಲ್ಲ, ಮುದ್ದು ಮಾಡಲ್ಲ ಅಂತಿದ್ದಿಲ್ಲ. ಹ್ಞೂ, ಖುಷಿ ಆತ.
ಈ ಬ್ರದರ್ ಇಶಿಕಾ ಮತ್ತೆ ಮುದಸ್ಸಿರ್ ಅವರು ನನ್ಕಿಂತ ಗುಡ್ ಸ್ಕೋರ್ ತಗೋತಿದ್ರು.
ಹಾಂ ಹ್ಞೂ ಹಾಂ
ಆದ್ರೂ ನಾನು ಅವ್ರನ್ನ ಹಿಂದೆ.
ಅಯ್ಯೋ
ಅವ್ರ ಹಿಂದಕ್ಕಿ ನಿಮ್ಮ ಮುಂದೆ ಇದೀವಿ. ನಿಂದು ಯಾವಾಗಲೂ ನಂಬರ್ ಒನ್ ಇರ್ಬೇಕು, ಹಿಂಗೆ ಇರು. ಕಂಗ್ರಾಚುಲೇಷನ್, ಸೂಪರ್ ಮಗನೇ, ಶಬಾಷ್.
ಅಲ್ಲಪ್ಪ, CBS ಇದ್ದಾಗನ heavy ಇತ್ತದ, ಅಷ್ಟು ಜಾಣ ಇದ್ದೆ ಅಲ್ಲೇ.
CBSE ಇದ್ದಾಗನ
ಹಂಗೇನಿಲ್ರಿ, ಬಟ್ ಆದ್ರೆ ನಿಜ ಹೇಳ್ತೀನಿ, ಯಾಕಂದ್ರೆ ಎರಡು ಪ್ರಿಪೇರ್ ನಾನೇ ಮಾಡ್ಸಿರ್ತೀನಲ್ಲ ಅವ್ನಿಗೆ ಪ್ರಿಪ್ರೇಷನ್ ಹೆವಿ ಇರೋದಲ್ಲಿ ಸಿಲೆಬಸ್ ಅವ್ರಿಗೆ.
CBSE ಭಾಳ ಟಫ್ ಇತ್ತು.
ಜಗ್ಗು ಒಂದೊಂದು ಮೀಟರಿಗೆ ಭೀ ಒಂದೊಂದು ನೋಟ್ಸ್ ಫುಲ್ ಇರೋದು ಅವ್ರಿಗೆ ರಿವಿಸನ್.
ಆಲ್ಮೋಸ್ಟ್ ಇವಾಗ ಕಲ್ತಿದ್ದೈತೆ ಅಂತ ಹೇಳ್ತಿದ್ದೆ ನೀ ಅವಾಗ ಅವಾಗ.
ಹ್ಞೂ ಹ್ಞೂ ಆಮೇಲೆ ಹಾಂ ಸರಿ, ಫಸ್ಟ್ ಸ್ಟ್ಯಾಂಡರ್ನಾಗ ಕಲ್ತಿರೋದು ಇರೋದೈತಿ ಸೆಕೆಂಡ್ ಸ್ಟ್ಯಾಂಡರ್ಡ್ನಾಗ.
CBSE ಒಳಗೆ ಏನಿತ್ತು ಅದು ಸೆಕೆಂಡ್ ಸ್ಟ್ಯಾಂಡರ್ಡ್ ಒಳಗೆ ಬಂದೈತೆ ಅವನಿಗೆ.
ಹಾಂ ಐತಿ ಇಲ್ಲಿ.
ಹ್ಞೂ
ಅಲ್ಲಿ ಕಲ್ತಿರೋದು ಎಲ್ಲ ಸಿಲೆಬಸ್ ಇಲ್ಲಿ ಐತಿ ಸೆಕೆಂಡ್ ಸ್ಟ್ಯಾಂಡರ್ಡ್ನ್ಯಾಗ, ಫಸ್ಟ್ ಸ್ಟ್ಯಾಂಡರ್ಡ್ನಾಗ ಇದ್ದಿದ್ದು.
ಹ್ಞೂ ಹ್ಞೂ ನಿಂದೇನೋ ಇವನು ಫಸ್ಟ್ ಇಯರ್ ಸ್ಕೂಲಿಗೆ.
ಹ್ಞೂ ಖುಷಿ ಆಗ್ಬಿಟ್ಟಾನ ಅದಕ್ಕೆ ಮಮ್ಮಿ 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 ಅಂತ ಒಂದು ಒಂದು ಅರ್ಧ ತಾಸು ಕೊಡ್ದ ನನ್ನ ಮುಂದೆ ಅದನ್ನ ಈಗ.
ಹ್ಞೂ
ಹ್ಞೂ ಅದಕ್ಕೆ ನಾವು ಬಿಸಿ ಇದೆ ಅಲ್ಲಿ ರೊಟ್ಟಿ ಮಾಡೋದ್ರಾಗ ಹ್ಞೂ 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 ಅನ್ಕೋತ
ಹೌದಾ? ಹ್ಞೂ
ಕೇಳಿಸ್ಕೊಂಡೆ.
ಚಲೋ ಆತ್ ಬಿಡು ಮಗನೇ.
ಹಿಂಗೈತೆ ನೋಡ್ರಿ ನಮ್ಮ ತನ್ನ ಮನ್ವಿತಂದು ರಿಸಲ್ಟ್.
ಕಾಲಪ್ಪಾಜಿ ಇದಾಗೈತಿ. ಟೈಮ್ 3 ಗಂಟೆ ಆಗಿತ್ತು. ಈ ಕಡೆ ಆರ್ಡ್ರ್ ಮಾಡ್ಕೊತ ಆರ್ಡರ್ ಒಂದು ಬರ್ತಿರ್ತಾವೆ, ಫೋನ್ ಬರ್ತಿರ್ತಾವೆ, ಅವ್ರು ಮೆಸೇಜ್ ಮಾಡ್ಕೊತ ಡಬಲ್ ಡಬಲ್ ಕೆಲಸ. ನನ್ನ ಹೆಂಡತಿ ಹೆವಿ ಕೆಲಸ ಮಾಡ್ತಾಳು. ಹಂಗೆ ಹುಡುಗರು ಹಸಿವಾಗಿದೆ ಅಂತ ಇದು ಮಾಡತ್ತಿದ್ರು. ಹಸಿವಾಗಿ ಇದು ಮಾಡತ್ತಿಲ್ಲ, ಜಗಳ ಮಾಡ್ತಿದ್ರು, ಅದ್ರ ಅರ್ಥ ಅವ್ರು ಹಸಿವಾಗೈತೆ ಅಂತ ಅರ್ಥ. ಹಾಗಾಗಿ ನೀನು ಊಟ ಮಾಡಿಬಿಡ್ರಿ, ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ಅಂತ ಅಂದ್ಲ. ಮೂರು ಏಯ್ ಅಚ್ಚಿ ಅದು. ಈಗ ನೋಡ್ರಿ, ನಾವು ಮೂರು ಜನ ಊಟ ಮಾಡತ್ತೀವಿ. ಅವ್ರ ಮಮ್ಮಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡತ್ತಾಳು. ಚೌಳಿಕಾಯಿ ಪಲ್ಯ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ. ಚೌಳಿಕಾಯಿ ಪಲ್ಯ ಮಾಡಿದ್ರಿ ಭಾಳ ಸುಖ. ಅವು ಸಿಕ್ಕಿದ್ದೆ ಅಲ್ರಿ, ಮೊನ್ನೆ ಸಿಕ್ಕಿದ್ದು 30 ರೂಪಾಯಿ ಕಿಲೋ ಅಂತಂದ್ರೆ ಒಂದು ಪಾವು ಕಿಲೋ ಚೌಳಿಕಾಯಿ ಪಲ್ಯ ಮಾಡ್ಯಾಳು. ಬಜ್ಜಿ ತಂದಿದ್ದೆ ಹೊರಗಿಂದ, ಬಜ್ಜಿ ತಿನ್ನತ್ತೀವಿ. ಬಜ್ಜಿ, ಚೌಳಿಕಾಯಿ ಪಲ್ಯ, ಮೊಸರು, ಉಳ್ಳಾಗಡ್ಡಿ, ಬಿಸಿ ರೊಟ್ಟಿ. ನನ್ನ ಹೆಂಡ್ತಿ ಮಿಶ್ರಿ ಪಾಪ ಬಿಸಿ ಐತದ. ಮತ್ತು ಇನ್ನು ಸಣ್ಣದಾಗ ನಾಳೆ ನಾಡ್ದಂದ್ರೆ ದಸರಾ ಚಾಲು ಆಗುತ್ತೆ, ಮತ್ತು ರೊಟ್ಟಿ ಮಾಡೋಕ್ಕಾಗುತ್ತೆ ಇಲ್ಲ ಅಂತೇಳಿ ಇವತ್ತು ಒಂದು ದಿವ್ಸ ಮಾಡಿ ಮತ್ತೆ ದಸರಾ ಮುಂದೆ ಮಾಡ್ತೇನೆ ಸ್ವಲ್ಪ.
ಹಿಟ್ಟು ಖಾಲಿ ಆಯ್ತು ಡಬ್ಬೆ ಅಂತ.
ಹಾಂ, ಹಿಟ್ಟಿನ ಖಾಲಿ ಆಯ್ತು ಮತ್ತು ದಸರಾ.
ಅಲ್ಲಿ ಐತಿ ಚೀಲ ಸ್ವಲ್ಪ ಎಕ್ಸ್ಟ್ರಾ ಡಬ್ಬಿ ತುಂಬಿದ್ದು.
ಹಾಂ, ಮತ್ತು ದಸರಾ ಮುಗಿದು ದೀಪಾವಳಿ ಮುಂದೆ ರೊಟ್ಟಿ ಹಾಕೋನು ಗೊತ್ತಿಲ್ಲ ರೀ.
ಭಾರಿ ಏನು ಮಾಡ್ತಿನ್ನೋದೇ ಇವ್ರು ಮಾಡೋದೇ ಇಲ್ಲ.
ಈಗ ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಡೋದು ನಾವು ಭಾಳಷ್ಟು. ಮತ್ತು ಅದಕ್ಕೆ ಅನ್ನ ಇಲ್ರಿ ಈಗ, ಮತ್ತು ರೈಸ್ ತೊಗೊಂಬಂದೇನು, ರೈಸ್ ಬಜ್ಜಿ ಹಿಂಗೆ ರೀ ರೂಲ್ಸ್.
ಬೇರೆ ಏನಾರು ಹೇಳ್ರಿ ಅವ್ರಿಗೆ, ಅದನ್ನ ಕೇಳಿ ಕೇಳಿ ಸಾಕಾಯ್ತು.
ಹ್ಞೂ ನಾ ಇವತ್ತು ಎಷ್ಟೋ ದಿನ ಆದ್ಮೇಲೆ ಮಾತಾಡತ್ತೀನಿ.
ಕೊಡು ನಂದು.
ಹ್ಞೂ
ಸರಿ, ಅಶೋಕ್ ಊಟ ಮಾಡು. ನಾ ಮಾಡ್ತೀನಿ, ಬಡ ಬಡ ಮುಗಿಸ್ಬಾ ನೀನು.
ಸ್ನೇಹಿತರೆ, ಈಗ ನೋಡ್ರಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಪ್ಯಾಕಿಂಗ್ ಇದ್ವು, ಮತ್ತು ಇವತ್ತು ಕಳಿಸ್ತಾ ಇದ್ದು ಇಷ್ಟು ಮಟ್ಟ ಟೈಮಿಂಗ್ 6 ಗಂಟೆ ಒಳಗೆ ಪ್ಯಾಕ್ ಮಾಡೋದು ಕಳಿಸ್ತೀನಿ ಅಂತಾರೆ. ಇಲ್ಲ ಮತ್ತು ನಾ ಸಂಡೇ ಕ್ಲೋಸ್ ಇರ್ತಾರೆ ಕೊರಿಯರ್ ಆಫೀಸು, ಪೋಸ್ಟ್ ಆಫೀಸು. ಮತ್ತು ಸೋಮವಾರಕ್ಕೆ ಬರ್ತೈತಿ, ಮತ್ತು ಆಟೋಕಟ ಲೇಟ್ ಆಗುತ್ತೆ. ಹಾಗಾಗಿ ಪ್ಯಾಕಿಂಗ್ ನಡೆಸಿ ನೋಡ್ರಿ. ಈ ಸೀರೆ ಅಂತೂ ಹಿಂಗೆ ಅದ ಹೇಳ್ತೀನಿ ರೀ, ಯಪ್ಪ ಎಷ್ಟು ಸಾಫ್ಟ್ ಅದ ಗೊತ್ತು ರೀ, ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಅದಾವು. ಹಾಗಾಗಿ ಕ್ವಾಲಿಟಿ ತಕ್ಕಂಗೆ ಪ್ರೈಸ್ ಐತಿ ಸೀರೆದು. ಒಂದಷ್ಟು ಜನ ಈ ಸೀರೆಗೆ ಪರ್ಟಿಕ್ಯುಲರಾಗಿ ಈ ಸೀರೆಗೆ ಇಲ್ಲದ ನೋಡ್ರಿ, ಸ್ಟಾಕ್ ಇದು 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 ಈ ಸೀರೆಗಳಿಗೆ ಪ್ರೈಸ್ ಜಾಸ್ತಿ ಆಯ್ತು ನಿಮ್ಮದು ಇದು ಸೀರೆಗೆ ಅಂತೇಳಿ ಏನೋ ಬಿದ್ದೈತಿ ಇದರಲ್ಲಿ ಅಂತ ಮೆಸೇಜ್ ಮಾಡಿರಿ ವಾಟ್ಸಪ್ ಒಳಗೆ. ಅಲ್ಲಿ ಬಂದು ನೋಡಿದಾರೆಲ್ಲ ಹೇಳಿದರು. ಪ್ರೈಸ್ ಯಾಕೆ ಜಾಸ್ತಿ ಅಂದ್ರೆ ಕ್ವಾಲಿಟಿ ಮೇಲೆ ಪ್ರೈಸ್ ಇರ್ತೈತೆ ರೀ. ಸಿಕ್ಕಾಪಟ್ಟೆ ಮಸ್ತ್ ಐತೆ ಸೀರೆ ಮಾತ್ರ. ಈ ಥರ ಬೆಂಟೆಕ್ಸ್ ಬಾರ್ಡ್ರ್ ಬರ್ತೈತೆ ಸೀರೆ.
ಅಲ್ಲೇ ಒಂದು ಫೋಟೋ ತೆಗಿತೀನಿ ಇಡೀ. ತೆಗಿಲಿಲ್ಲ, ನಿಲ್ಲಿಸ್ದೆ.
ನೀರು. ಸ್ನೇಹಿತರೆ, ಈಗ ನೋಡ್ರಿ, ನಾನು ಸಂಜೆ 6:30 7 ಗಂಟೆ ಸುಮಾರು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ನಾಳೆ ಅಮಾವಾಸ್ಯೆ, ಎಲ್ಲರೂ ಬೆಳಿಗ್ಗೆ ಎದ್ದು ಆಗೋದಿಲ್ಲ. ಹಾಗಾಗಿ ಮಾಡಿಕೊಂಡು ಸ್ವಲ್ಪ ಹೊತ್ತು ವಿಡಿಯೋ, ಆಮೇಲೆ ಮಾಮೂಲಿ ನಮಗೆ ಕೆಲಸ ಐತಲ್ರಿ, ಅದೆಲ್ಲ ಮಾಡ್ಕೊಂಡು ಕುಂತಿದ್ದೆ. ನಮ್ಮ ತನು ಇವತ್ತು ಮಧ್ಯಾಹ್ನ ಮಕ್ಕೊಂಡಿಲ್ಲ ರೀ, ಹಾಗಾಗಿ ಬೇಗ ಮಕ್ಕೊಂಬಿಟ್ಟೈತಿ ಇಲ್ಲೇ.
ಊಟನೂ ಮಾಡಿಲ್ಲ.
ಊಟ ಸತಿ ಮಾಡಿಲ್ಲ. ಈಗ ಎಬ್ಬಿಸ್ಕೊಂಡು ಉಣ್ಸ್ಬೇಕು ರೀ ಅವ್ನು ಸ್ವಲ್ಪ. ರೂಮೆಲ್ಲ ನೋಡಿರಿ ಎಷ್ಟೊಂದು ಹರಿದು ಬಿಟ್ಟೈತ್ರಿ ಇವ್ರ. ತನು ಆಟ ಬಂದಾಗ ಜಗ್ಗು ಚೆಲ್ಲಿ ಬಿಡ್ತಾನೆ ರೀ ಎಲ್ಲ, ಏನೊಂದು ಖಾಲಿ ಇರಲ್ಲ ಇಲ್ಲಿ. ಅದು ಕೂಡ ಫುಲ್ ನೀಟಾಗಿ ಹೊಂದಿಸಿದ್ದೆ. ಈಗ ಜಗಳ ಬಂದು ಅದನ್ನು ಸ್ವಲ್ಪ ಹರ್ವ್ಯಾನ ಈಗ ಸೋಫಾನ. ಈ ಥರ ಆಯ್ತು ರೀ. ಮೊನ್ನೆ ಬಟ್ಟೆ ಹೊಂದ್ಸಿಂದೆಲ್ಲ ಕ್ಲೀನಾಗಿ ಇಟ್ಟಿರ್ತೀವಿ, ಆದರೂ ಬಿಡಲ್ಲ ರೀ ಇವರು, ಹಾಕೇ ಹಾಕ್ತಾರೆ ಏನಾರ ಒಂದು.
ನಾಲ್ಕಲ್ಲಪ್ಪ ಅವ.
ಹೌದು ಬಿಡಪ್ಪ. ಈಗ ನಾವು ಅಡುಗೆ ಮನೆಗೆ ಬಂದೀವಿ. ಈಗ ಸ್ವಲ್ಪ ಅನ್ನ ಇಟ್ಟೀನಿ ರೀ. ಏನು ಮಾಡಬೇಕು ಇದ್ರ ಜೊತೆಗೆ ಅಂತ ಗೊತ್ತಾಗೋಲ್ದು. ಮಧ್ಯಾಹ್ನದ್ದು ರೊಟ್ಟಿ ಅದಾವ ಇಲ್ಲಿ, ತಿಂತಾರ ಬಿಡ್ತಾರ ಗೊತ್ತಿಲ್ಲ. ಒಂದು ಹೊತ್ತು ರೊಟ್ಟಿ ಉಂಡ್ರೆ ಹೊಳ್ಳಿ ಇನ್ನೊಂದು ಹೊತ್ತು ಉಣ್ಣಲ್ಲ ಮನ್ಯಾಗ ರೊಟ್ಟಿನ, ನೆಕ್ಸ್ಟ್ ಡೇನ ಉಣ್ತಾರೆ ರೀ. ಹಾಗಾಗಿ ಬಿಸಿ ಅನ್ನ ಇಟ್ಟೀನಿ, ಸ್ವಚ್ಛಗೆ ತೊಳೆದ್ಬಿಟ್ಟೀನಿ.
ಮಕ್ಕೊಂಡೇನು.
ನಾಳೆ ಬೆಳಿಗ್ಗೆ ನಾಷ್ಟ ಏನಾರು ಸ್ಪೆಷಲ್ ಮಾಡಬೇಕು. ರಾಗಿ ದೋಸೆ ಮಾಡಿಬಿಡ ಬೆಳಿಗ್ಗೆ.
ಪಡ್ ಪಡ್.
ಏನು ಪಡ್ ತಿಂತೀಯ? ಕೆಮ್ಮು ಕೆಮ್ಮು ಕೆಮ್ಮು.
ನಾನು
ಎಷ್ಟು ಸಲ ಮಾಡೀನಿ ಈಗ ಪಡ್ ನಾ? ಈ ವಾರದಾಗ 2 ಸರಿ ಮಾಡಿದ್ದೆ. ಅಲ್ಲಲ್ಲ, ಮೊನ್ನೆ ವಾರದಾಗ, ಈ ವಾರದಾಗ ಮಾಡಿಲ್ಲಲ್ಲ. ಬೇಡಪ್ಪ, ದೋಸೆ ಮಾಡ್ತೀನಿ.
ಇಡ್ಯಾರ ಮಾಡು.
ಹಾಂ, ಇಡ್ಲಿ ಇವತ್ತು ಮಧ್ಯಾಹ್ನ ನೆನ್ಪು ಮಾಡ್ಬೇಕಿತ್ತು, ಅಕ್ಕಿ ನೆನೆಸ್ತಿದ್ದೆ, ನೆನ್ಪು ಮಾಡಲಿಲ್ಲ ನೀವು, ಆಟ ಆಡೋದ್ರಾಗ ಇದ್ರಿ.
ಇಡ್ಲಿ.
ಈ ಹುಡುಗ ಇಡ್ಲಿ ಅನ್ನೋದು ಏನು ಇಷ್ಟ ಏನ್ರಿ? ಇಡ್ಲಿ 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 ಅಂತೈತಿ, ಯಾವಾಗ ನೋಡಿ ಇಡ್ಲಿ ಅಂತಿರ್ತಾನೆ ಇರ್ತೈತಿ. ಆಹಾ, ಏನು ಇಡ್ಲಿ ಮಾಡೋಕೆ ಟೈಮ್ ಮೀರೈತಿ, ಅಕ್ಕಿ ನೆನ್ಸಿಡ್ಲಿಲ್ಲ, ಇಡ್ಲಿ ರವೆ ಇಲ್ಲ ಈಗ ನೆನ್ಸಿಡಕ್ಕೆ.
ಇಡ್ಲಿ ಅಮ್ಮ.
ರಾಗಿ ದೋಸೆ ಮಾಡ್ತೀನಿ ಸುಮ್ಮ ತಿನ್ರಿ.
ನಾನು ತಗೊಂಬಾನ್ ಪಪ್ಪಾಗ.
ಏನ ಬೇಡ, ಅಕ್ಕಿಲೇ ಆರಾಮ ಮಾಡ್ತೀವಿ. ಮಂಡೆ ಮಾಡ್ಕೊಡ್ತೀನಿ. ಇನ್ನು ಹಾಲಿಡೇ ಅಲ್ಲ, ಮನೆಗೆ ಇರ್ತೀಯಲ್ಲ, ನಾಳೆ ಎಂಟು ಮಾಡಿ ಹಾಕ್ತೀನಿ, ಸೋಮವಾರ ಮಾಡಿಕೊಡ್ತೀನಿ, ಆಯಿತಾ?
ಎಷ್ಟು ದಿನ ಎಲ್ಲ ಬರುತ್ತೆ.
ಈಗ ಚಾಲೂ ರೀ ಇವತ್ತು ಹಾಲಿಡೇ. ಇವತ್ತು ಲಾಸ್ಟ್ ಸ್ಕೂಲು. ಇವನು ಖುಷಿನ ಖುಷಿ, ಅದಕ್ಕೆ ಇವತ್ತು ಇವನು ತನು ಹಾಶ್ ಹಾಕ್ತೀನಿ ರತನ ಈಗ ಮೊದ್ಲು. ಏನಮ್ಮ?
ಇಲ್ಲಿಂದ ಕೇಳಿ, ಇಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತ ಸಂತಿಂದ.
ಓ, ಇನ್ನು ಹಾಲಿಡೇ ಎಲ್ಲ ಮಾಡ್ತೀನಿ, ವೀಕ್ಲಿ 2 ಟೈಮ್ಸ್ ಮಾಡ್ತೀನಿ ಆಯಿತಾ? ವಾರ 2 ಸಲ ಮಾಡ್ಕೊಡ್ತೀನಿ ಅಂತ.
ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ನಿ. ಮನ್ಯಾಗ ಫೋನ್ ಮಾಡಿದ್ರು ಮನೆ ಬರೋ ಹೊತ್ತಿಗೆ, ಸ್ವಲ್ಪ ತರಕಾರಿ ತಂಬರಿ ಏನಿಲ್ಲ ಖಾಲಿ ಆಗೈತೆ ಅಂತಂದ್ರೆ. ನಾವು ಕಾಯಂ ತೊಗೋದಿಲ್ಲ ಸ್ಟೇಡಿಯಂ ಕಡೆ, ಸ್ಟೇಡಿಯಂ ನಿಯರ್. ನಾವು ಇಲ್ಲೇ ಇವ್ರ ಮನೆಯಿಂದ ಬಾಡಿಗೆನೇ ಇದ್ದೀವಿ ಅವಾಗ ಒಂದು 2 ವರ್ಷ, ಕಾಯಂ ಎಲ್ಲ ತೊಗೋತೀವಿ. ಇವರು ನಮಗೆ ಸರ್ದು ಬಿಟ್ಟು ಕೊಡ್ತಾರೆ, ನಾವು ಬಂದಾಗ ಸ್ವಲ್ಪ ಬಿಟ್ಟು ಚಹಾ ಕೊಡ್ತಿರ್ತೀವಿ. ಹಾಗಾಗಿ ಈಗ ತರಕಾರಿ ಆಯ್ತಪ್ಪ, ಎಷ್ಟಾತ?
ಎಷ್ಟು? 2 ಕಿಲೋ ಲಾಡಿ, 1 ಕಿಲೋ ಟಮಾಟಿ, ಒಂದು 10 ರೂಪಾಯಿ ಕೊತ್ತಂಬರಿ, ಮತ್ತು ಒಂದು 105.
ಹ್ಞೂ ಹ್ಞೂ 105. ನಾ ಮಾರ್ಕೆಟಿಗೆ ಹೋಗ್ಬೋದಿತ್ತು, ಆದ್ರೆ ಇರಲಿ ಮಾರ್ಕೆಟಿಗೆ ಮತ್ತೆ ಹೋಗಿ ಒಂದು ತಾಸು ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಾವು ಬಂದ ಪಟಕನ ಕೊಟ್ಬಿಡ್ತಾರೆ ರೀ. ಭಾಳ ಫಾಸ್ಟ್ ಅದ ಹುಡುಗ. ಈಗ ಸಂತಿ ತೊಗೊಂಡು ಮನೆಗೆ ಹೋಗ್ಬೇಕ್ರಿ, ಮತ್ತು ಮನ್ಯಾಗ ಕೆಲಸ ನಡೀತದೆ, ಮತ್ತು ತನು ಕರ್ಕೊಂಡು ಹೋಗ್ಬೇಕು ಸ್ಕೂಲಿಂದ. ಈಗ ಬರ್ರಿ ಮನೆಗೆ ಕರ್ಕೊಂಡು ಹೋಗ್ತೀನಿ. ಈಗ ನೋಡ್ರಿ ತನ್ನ ಮನೆಗೆ ಕರ್ಕೊಂಡು ಹೊಂಟೀವಿ ನಮ್ಮ ಮನೆಗೆ. ತನು ಮನ್ಯಾಗ ಬೇರೆ ಮಟ್ರ ಒಂದು ಸಾಕತ್ತಾರ. ನಮ್ಮ ಪೈಪ್ ಹೊಡೆದಿತ್ತಲ್ಲ ಮೊನ್ನೆ, ಸರಿ ಮಾಡಕ್ಕೆ ಬಂದಾರ. ಇವ್ರ ವಿಷಯ ನನಗೆ ಹಿಂಗೆ ಹೇಳ್ತಾರೆ ಮನೆಗೆ ಬಂದಾಗ, ಕಣ್ಣು ಮುಚ್ಚ ಅಂತೇಳಿ ಹೊರಗಡೆ ನಿಂತ್ಕೊಂಡು ಈ ಥರ ವಿಷಯ ಹೇಳ್ತಿರ್ತಾರೆ ರೀ. ಹ್ಞೂ ಹೋಗಮ್ಮ ಫಾಸ್ಟಾಗಿ ತೊಗೊಂಡು ಬರ್ತೀನಿ.
ಹೌದಾ? ಫೋನ್ ತೊಗೊಬರ್ರಿ. ಫೋನ್ ಫೋನ್ ಬೇಕಣ್ಣ?
ಫೋನ್ ಕೊಡು ಮತ್ತೆ ಬೇಕು.
ಸಣ್ಣ
ಅದು ಕವರನ್ನು ವ್ಯವಸ್ಥೆ ಮಾಡ್ರಿ ಮುಚ್ಚಕ ಸಿಗುತ್ತೆ ಬಾಕ್ಸ್ ಇಲ್ಲ, ತಗಡಿನ ಬಾಕ್ಸ್ ಮುಚ್ಚ ಅಲ್ಲಿ ಎಣ್ಣೆ ಡಬ್ಬಿ ಕೊಡ್ತಂತೆ.
ए प्लास्टिक कवर है कि ए वो कवर लगाओ इसका एक मोटर का।
ಏಟ್ ಆಗ್ತದೆ
ए प्लास्टिक का लगाओ।
ರಿಬಿ ಕಟ್ಸ್ಕೊಂಡ್ ಬೇಕಾರೆ
ಏ ಯಾರು ಸರಿ ಕೊಡುದು? ಯಾರಿಗೆ ಹೇಳ್ಬೇಕು?
ಯಾರಿಗೆ ನಮ್ಗೆ ಮನೆ
ನಿನಗೆ ಹೇಳ್ಬೇಕಂದ್ರೆ ನೀವು ಹೋಗ್ಬಿಟ್ಟು.
ಕಸ ನೋಡ್ರಿ ಅದು ಹೆಂಗೆ ಬೀಳ್ತೈತಿ ಮಳಿಗೆ. ಯಜಮಾನ್ರ ಗಾರ್ಡನ್ ಆಗೈತಿ ನಾ.
ಮಳೆನ ಹಂಗೆ ಐತಿ ಈ ವರ್ಷ.
ಹಾಂ, ಮಳೆ ಐತೆ ಐತಲ್ಲ. ಈ ಕಡೆ ಸ್ವಲ್ಪ ಐತೆ ನೋಡ್ರಿ. ಇಲ್ಲಿ ಗಲೀಜು ಐತಿ, ನಾಯಿ ಪಾಯಿ ಇದು ಮಾಡ್ಯಾವು, ನೋಡ್ಕೊಂಡು ಕೈ ಇಡು.
बोला ए कालर लाव, कालर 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 लाव तुम्ही।
ಇವೆಲ್ಲ ಕೆಲಸಗಳನ್ನ ನಡೆದವ್ರಿ. ನಮ್ಮ ಕೆಲಸ ನೋಡ್ರಿ, ಇಲ್ಲಿ ಬಟ್ಟೆ ಒಗ್ದು ಹಾಕೀನಿ. ಈ ಟಬ್ಬು ತುಂಬ ಇವರು ಅದಾವ್ರಿ, ಮತ್ತು ಬೇರೆ ಯಾರೂ ಇಲ್ಲ, ಇಬ್ಬರು ಅದಾವು. ಇವೇನು ಕಲರ್ ಡ್ರೆಸ್ಸು ಯೂನಿಫಾರ್ಮ್ ಮತ್ತು ಒಣಗಬೇಕಾಯ್ತು, ಮತ್ತು ನಾಳೆ ಬೇಕಲ್ಲ. ಇದು ಮಾಡಾಗೈತ್ರಿ, ಮಳೆ ಬರಂಗೆ ಆಗೈತಿ ಈಗ ಇದು. ಅಟ್ಯಾಗ ಸ್ವಲ್ಪ ನೀರು ಇಳಿಯೋವರೆಗೆ ಈ ಕಡೆ ಹಾಕ್ಕೋತೀನಿ, ಆಮೇಲೆ ಇಲ್ಲಿ ಚಾಟಿಗೆ ಹಾಕ್ತೀನಿ ರೀ, ನೀರು ಸಿಡಿಯಲ್ಲ. ಅಲ್ಲಿ ಅವ್ರು ಒಂದಿಷ್ಟು ಸಾಮಾನು ಅವ್ನು ಇಟ್ರ, ಮತ್ತು ಅವ್ರಿಗೆ ನೀರು ಹಿಡಿತು ಅಂತ ಇಲ್ಲಿ ಹಾಕೊಂಡಿಲ್ಲ. ಚೂರು ನೀರೆಲ್ಲ ಇಳಿದ್ಮೇಲೆ ಆ ಕಡೆ ಹಾಕ್ಕೋತೀನಿ. ಇವು ಒಣಗಿದ್ರೆ ಸಾಕು ನಮಗೆಲ್ಲ, ದೊಡ್ಡ ಕಿರಿಕಿರಿ ರೀ ಇವ್ರಿಗೆ. ಒಂದೊಂದು ಸರಿ ಹಾಕೊಂಡವ್ರು ಕಲರ್ ಡ್ರೆಸ್ ಮಳೆ ಬಂತು ಹೋದವು ಅಂದ್ರೆ ಎಂಥ ಹಠ ಮಾಡಿ ಹಸಿವಾದ್ರೆ ಹಾಕೊಂಡು ಹಾಕಾರ. ಹಾಗಾಗಿ ಇವರು ಒಣಗಿಸ್ಬಿಡೋಣ, ನಮಗೇನು ನಡೀತೈತ್ರಿ, ನಾವೇನು ಎಲ್ಲೂ ಹೋಗೋರಲ್ಲ, ಯಾವ ಹಾಕೊಂಡು ಇದ್ರೆ ನಡಿತೈತಿ ಮನೆಯೊಳಗೆ. ಇವನು ಒಗ್ದಾಕಿನಿ, ನಾವು ಎಲ್ಲನೂ ಒಗ್ದಾಕಿನ್ರಿ, ಬಟ್ ಹಿಂಡಿ ಹಾಕ್ಬೇಕು ಅವನ್ನ. ಹಿಂಡಿ ಇಟ್ಟೀನಿ, ಒಣ ಹಾಕಬೇಕು. ಇಲ್ಲ ಮನೆ ಅಕ್ಕ ಅವಸ್ಥೆ ನೋಡ್ರಿ ಸದ್ಯಕ್ಕೆ ಹಂಗೈತಿ. ನಮ್ಮ ತನುಗ ಜಗಳ ಬಂದೈತಿ. ಅಪ್ಪ ಹಸಿವಾಗೈತ್ರಿ ಹುಡುಗ. ಟೈಮ್ ನೋಡ್ರಲ್ಲಿ 2:35 ಐತಿ, ಅಡುಗೆ ಐತಿ, ಇನ್ನೂ ಊಟ ಆಗಿಲ್ಲ ಇವತ್ತು ನಮ್ಮದು. ಹಾಗಾಗಿ ಕಿರಿಕಿರಿ ಮಾಡಿ ಎಲ್ಲ ಒಗ್ದಾಡಿ ಹೋಗ್ಯಾನ. ತರಕಾರಿ ಎಲ್ಲ ಬಿಚ್ಚಿಡಬೇಕು. ಹಾಗೆ ಈ ಕಡೆಗೆ ಅವ್ರಿಗೆ ಚಹಾ ಕೇಳಿದ್ರೆ ಕೆಲಸದವ್ರು, ಹಾಗಾಗಿ ಯಜಮಾನ್ರು ಚಹಾ ಮಾಡಿಟ್ಟಾರೆ. ಈಗ ನಮ್ಮ ತನು ಬಂಗಾರಿಗೆ ಹೀಟ್ ಆಗ್ಬಿಟ್ಟೈತ್ರಿ, ಜೀರಿಗೆ ತಿಂದು ಕೂತೈತೆ ಅದು ಈಗ ಇಲ್ಲೇ. ಯಜಮಾನ್ರ ಬಂದು ಚಹಾ ಮಾಡ್ಯಾರ ಈಗ. ನೋಡ್ರಿ, ಸಕ್ರೆ ಹಾಲು ತೊಗೊಂಬಂದಿದ್ದು, ಚಹಾ ಮಾಡಿಟ್ಟಾರ, ಅವ್ರಿಗೆ ಹಾಕ್ಕೊಡ್ಬೇಕು ಈಗ ಇದನ್ನ. ನಮ್ದು ಅಡುಗೆ ರೆಡಿ ಆಗೈತಿ. ಹೆಸ್ರು ಕಾಳು ಸಾರು, ಕಲರ್ ನೋಡಿ ಇದು ಮಾಡಿಬಿಡ್ರಿ, ಚಲೋನ ಆಗೈತಿ, ಕಲರ್ ಹಂಗೆ ಬಂದೈತಿ ಅದು. ಅನ್ನ ರೊಟ್ಟಿ ಅದಾವು, ಊಟ ಮಾಡ್ಬೇಕು ರೀ. ತನಗೆ ಫಸ್ಟ್ ಊಟ ಮಾಡಿಸ್ತೀನಿ. ಇವತ್ತು ಬೆಳಿಗ್ಗೆ ಪೂಜೆ ಮಾಡೋಕ್ಕಾಗಲ್ಲ ರೀ, ಹಂಗಾಗಿ ಸಂಜೆ ಮಾಡ್ತೀನಿ. ಮೊನ್ನೆ ದೀಪ ಹಚ್ಚಿ ಹೋಗ್ಯಾನ ಅಷ್ಟೇ ಇವತ್ತು. ಈ ಥರ ಐತ್ರಿ ಸದ್ಯಕ್ಕೆ ಮನೆ ವಾತಾವರಣ. ಬರ ಪೋ ನೋಡ್ರಿ, ಮಳೆ ಫುಲ್ ಜೋರು ಕಟ್ಟಾಕತ್ತೈತಿ. ಹೇಳಿಲ್ಲ ನಾ ಏನು ಮಳೆ ಬರ್ತಿದೆ ಅಂತೇಳಿ, ಹಾಗಾಗಿ ಬಟ್ಟೆ ಒಣ ಹಾಕಲಿಲ್ಲ, ನಾ ಅಲ್ಲೇ ಬಿಟ್ಟೆ. ಹೋಗ್ಲಿ, ನಮ್ಮ ಲಾಸ್ಟಿಗೆ ಇನ್ನೊಮ್ಮೆ ಹಿಂಡಿದ್ರಾತು. ಇವರಷ್ಟೇ ಈ ಕಡೆ ಹಾಕೊಂಡೇನ್ರಿ ಸುಬ್ಬುಗಳು, ಅವ್ರು ಎಮರ್ಜೆನ್ಸಿ ಇರ್ತಾವೆ ನಾಳೆ. ಕೂಸು ಈಗ ಬಂತ 4:30 ಹೆಂಗೆ ಆತೇನ್ರಿ ಅಲ್ಲ, ಟೈಮ್ ಹೋಗೋದು ಗೊತ್ತಾಗಲ್ಲಪ್ಪ. ಅಲ್ಲೇ 4:35 ಆತ್ರಿ. ನಮ್ಮ ಮನು ಬಂದಾಗಲೇ. ಏ ಎಕ್ಸಾಮ್ ಹೆಂಗಾತ?
ಕರೆಕ್ಟ್ ಬರ್ದೆ.
ಹ್ಯಾಂಡ್ ರೈಟಿಂಗ್ ನೀಟ್ ಬರ್ತೀಯಾ? ಹ್ಞೂ.
ಹಂಗೆ ಜೋರು ಮಳೆ ಬರಾಕತ್ತೈತ್ರಿ. ಟೈಮ್ 5 ಗಂಟೆ ಆಯ್ತು. ಎಷ್ಟೋ ಜನ ಫೋನ್ ಹಚ್ಚಾಕತ್ತಿದ್ರು, ಜಲ್ದಿ ಬಾ ಅಣ್ಣ, ಜಲ್ದಿ ಬಾ ಅಣ್ಣ, ಮಳೆ ಐತೆ ಅಂತ. ಗಾಶ ಬಂದರಿ. ಒಂದು ಟ್ರಿಪ್ ಚಹಾ ಖಾಲಿ ಆಯಿತು. ಎಲ್ಲರಿಗೂ ಚಹಾ ಕೊಟ್ನಿ, ಸಮಾಧಾನ ಮಾಡಿನಿ. ಬರೋದು ಮಟ್ಟ ಅಂದ್ರೆ ಭಾಳ ಗದ್ದಲಾಗಿತ್ತು. ಎರಡು ಸಲ ಫೋನ್ ಹಚ್ಚಿದ, ಎಂಟು ಸಲ ಫೋನ್ ಹಚ್ಚ. ಇದು ಹಂಗನ ಪಾಲ್ತು ಇಡಿವೆ ಅಣ್ಣ, ಇಡಿವೆ ಇಡಿವೆ.
ಚಾ ಕೊಡಪ್ಪ ಹುಡುಗಿಗೆ.
ನೋಡ್ರಿ ರಾತ್ರಿ ಕರೆಕ್ಟ್ 9:30 ಆಗೈತಿ. ಮಳೆ ಒಟ್ಟ ನಿಂದಿರ್ಲೇ ಇಲ್ಲ ನಮ್ಮ ಸರ್ಕಲ್, ನಮ್ಮ ಬಾಗಲಕೋಟೆ ಒಳಗೆ. ಮನೆಗಂಡು ಶಿಸ್ತ ನಿಚ್ಚ ಮಳೆ ಹೊಡೆಯತೈತಿ. ಮನೆಗೆ ಹೋಗ್ಬೇಕಂತೇಳಿ ಅರ್ಧ ಗಂಟೆ ಆದ್ರೆ ಅಂಗಡಿ ಬಂದ್ ಮಾಡಿ ನಾವು ನಿಂತ್ಕೊಂಡು ಮಳೆ ಕಮ್ಮಿ ಆಗೋಲ್ದು. ಮನೆ ನೋಡ್ರಿ ಫೋನ್ ಹಚ್ಚಾಕತ್ತಾರ, ಜಲ್ದಿ ಬಾ ಜಲ್ದಿ ಬಾ ಅಂತ, ಏನು ಊಟ ಮಾಡಿಲ್ಲ ಅಂತ. ನಮ್ಮ ಅಂಗಡಿ ಅಲ್ಲದ ನೋಡ್ರಿ, ನಮ್ಮ ಗಾಡಿಯಲ್ಲಿ ನಿಂತದ, ನಮ್ಮ ಅಂಗಡಿ ಅಲ್ಲದ. ಇಲ್ಲಿ ಕೊಡಿ ಇಸ್ಕೊಂಡು ಇಲ್ಲಿ ಬಾಜು ಅಂಗಡಿ ಜೊತೆ ಮಾತಾಡ್ಕೊಂಡು ನಿಂತಿದ್ನಿ. ನೋಡಿ ನಾ ಒಂದು ಕ್ಲಿಕ್ ತೊಗೊಳ್ಳೋಣ ಅಂತ ಬನ್ನಿ. ಮಣ್ಣಗಂಡ ಅದ ರೀ, ಕರೆಕ್ಟ್ ಒಂದು ತಾಸು ಅದ ಹಾಕತ್ತ. ಚಂದ ಆಯ್ತು, ಶಾಂತಿಯಿಂದ, ಗುಡುಗು ಇಲ್ಲ, ಗಾಳಿ ಇಲ್ಲ, ಸಂಪ. ಏನು ಮಾಡ್ಬೇಕ್ರಿ, ಈ ಥರ ಮಳೆ ಆಗತೈತಿ. ಈಗ ಮನ್ಯಾಗ ಮನೆ ಹಿಂಗೆ ಹೊಂಟಿ ನೋಡ್ರಿ, ಟೈಮ್ 9:45 ಆಯ್ತು. ಮನ್ಯಾಗ ಫೋನ್ ಬರತ್ತ ಮೇಲೆ ಮೇಲೆ ಮನೆಗೆ ಹೋಗೋದು. ಏನಪ್ಪ ನಿಚ್ಚ ಶಿಸ್ತು ಕರೆಕ್ಟ್ ಒಂದು ತಾಸು ಮಳೆ ಆಗೈತೆ ನೋಡ್ರಿ ಹಿಂಗೆ ಇಲ್ಲಿ ಬಾಗಲಕೋಟೆಗೆ ಇವತ್ತು. ನಾನು ಕಮ್ಮಿ ಆಕತ್ತ ನಿಂತೆ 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 ಕಡಿಮೆ ನಾಗಂಗೆ ಕಾಣಂಗಿಲ್ಲ ರೀ ಅದು. ತೋರ್ಸ್ಕೊಂಡು ಹೋಗಿ ಮನೆಗೆ ಹೋಗಿ ಬಟ್ಟೆ ಬಿಚ್ಚಿದ್ರೆ ಪರವಾಗಿಲ್ಲ, ಬಟ್ಟೆ ಚೇಂಜ್ ಮಾಡಿರಂತ ಹೊಂಟೀನಿ. ನಮ್ಮ ಹಳೆ ಅಂಗಡಿ ಒಳಗೆ ಬಂದು ನಿಂತ್ಕೊಂಡಿನಿ ರೀ ನಾ ಇಲ್ಲಿ. ಇಲ್ಲಿ ಬಾಜು ಐತಲ್ರಿ ಇದು ಅಂಗಡಿ, ಹಿಂಗೆ ಹೊಕ್ಕೇನ್ರಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಈಗ ಇದ್ರಾಗ. ನೋಡ್ರಿ ಮಳೆ ಹೆಂಗೆ ಬರತೈತಿ. ಮನೆಗೆ ಬನ್ನಿ, ಇಷ್ಟೊತ್ತನ ಲೈವ್ ಬಂದಿದ್ದೆ ನಾನು, ಬರಕ್ ಆಗ್ಲಿಲ್ಲ, ಯಾಕಂದ್ರೆ ಮಳೆ ಜೋರ್ ಐತಿ. ಮನ್ಯಾಗ ಒಂದು ಮೇಲೆ ಮೇಲೆ ಫೋನ್ ಹಚ್ಚಾಕತ್ರಿ, ಮಳೆ ಗಿರಾಕಿರ್ತಾವ ನಿಮ್ಗೆ ಬರಾಕೇನ ಜಲ್ದಿ ಅಂತೇಳಿ ಸ್ವಲ್ಪ ಬಾಯ ಕಲ್ತ್ರಿ. ಹಾಗಾಗಿ
ಹೇಳ.
ಮನೆಗೆ ಬಂದೆ ರೀ. ಟೈಮ್ ತೋರ್ಸಲಿ, ಕರೆಕ್ಟ್ 10 ಗಂಟೆ ಆಯ್ತು. ಇಷ್ಟೊಳಗೆ ನಾ 9:40 ಹಿಂಗೆ ಬರ್ಬೇಕಾಗಿತ್ತು. ನೋಡಿದ್ರೆ ಆ್ಯಕ್ಚುಲಿ 9 ಗಂಟೆ ಕರೆಕ್ಟ್ ಅಂಗಡಿ ಬಂದ್ ಮಾಡೀನಿ. ಮಳೆ ಸಂಬಂಧ ನಿಂತ್ಕೊಂಡಿದ್ನಿ. ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಬಂದ್ಬಿಟ್ಟು ಈಗ ಹಿಂಗದ ನೋಡ್ರಿ. ಕಾಲು ಒಂದು ಬೇರೆ ನೋವಾಗೈತೆ ನಂದು, ಉರ್ಸ್ದಾಗೈತೆ. ಹಾಗಾಗಿ ಬಟ್ ನಾ ಅದು ಹೊಲಸಿನ ಗಾಡಿ ಉರ್ಸ್ದಂತಾರಲ್ಲ ಆ ಟೈಪ್ ಆಗಿಬಿಟ್ಟೈತ್ರಿ. ಉರ್ಸುತ್ತಂತಾರೋ ಅಥವಾ ಏನೋ ಇನ್ಫೆಕ್ಷನ್ ಆಯ್ತು ಗೊತ್ತಿಲ್ಲ, ಭಾಳ ನೋವಾಗೈತಿ. ಸುಮ್ಮನೆ ಸಂಜೆ ಸೂಟಿ ಮಾಡ್ದಾಕಿತ್ತು. ಅಷ್ಟು ವ್ಯಾಪಾರ ಇತ್ತು ರೀ, ಮಳೆ ಇತ್ತಲ್ರಿ, ವ್ಯಾಪಾರ ಇತ್ತು. ಸೂಟಿ ಮಾಡಿದ್ರೆ ಮತ್ತೆ ಲಾಸ್ ಆಕಿತ್ತು. ಯಾಕಂದ್ರೆ ನೀವು ಎಲ್ಲರೂ ಭಾಳ ಜನ ಕಮೆಂಟ್ ಮಾಡಿರಿ ಹಳಿ ಲಾಗ್ ಒಳಗೆ, ಮೊದಲಿನ ಥರ ಅಂಗಡಿ ಜಾಸ್ತಿ ಬಂದ್ ಮಾಡಬೇಡ್ರಿ ನಾ ಅಂತೇಳಿ. ಹೌದ್ರಿ, ನಾನು ಒಟ್ಟ ಬಂದ್ ಮಾಡತ್ತೀನಿ ಅಂತ ಕಷ್ಟ ಆದ್ರೂ ಕೂಡ ದಿನಕ್ಕಿಂತ ಜಲ್ದಿ ಬೇಗ ಹೊಂಟೀನಿ, ರಶ್ ಕಡಿಮೆ ಮಾಡಾಕತ್ತೀನಿ, ಬೇಗ ಬೇಗ ಹೊರಗೆ ಹೊಂಟೀನಿ. ನಿಮ್ಮ ಕಮೆಂಟ್ ಭಾಳ ನನಗೆ ಭಾಳ ಸಪೋರ್ಟಿವ್ ಆಗ್ತವೆ. ನಮ್ಮ ಮೇಡಮ್ ಏನು ಮಾಡ್ತಾರೆ ನೋಡ್ರಿ, ಮಮ್ಮಿ ಏನು ಮಾಡ್ತಾರೆ ತೋರ್ಸ. ಹಗಲೆಲ್ಲ ಹಾರಾಡಿದ್ರಂತ್ರಿ ಗಂಡು ಬರೋಕೆ ಕುಣಿದ್ರಿ ಅಂತ ನಮ್ಮ ಕಡೆ ಗಾದೆ ಮಾತು. ನಮ್ಮ ಮೇಡಮ್ ಅವ್ರು ಈಗೇನೋ ಅಡಿಗೆ ಮಾಡಕ್ಕೆ ತಯಾರಿ ಮಾಡತ್ತಾರ.
ಏನಿಲ್ರಿ, ಎಲ್ಲ ಅಡಿಗೆ ಐತಿ. ಸ್ವಲ್ಪ ಬಿಸಿ ಬಿಸಿ ಆಮ್ಲೆಟ್ ಹಾಕೋಣ ಅಂತೇಳಿ ಉಳ್ಳಾಗಡ್ಡೆ ಹೆಚ್ಚಕತ್ತೀನಿ ಅಷ್ಟ. ಮಳಿ ಎಷ್ಟು 3:30 3 ಗಂಟೆಗೆ ಚಲೋ ಆಗಿದ್ದು ಮಳಿ ಒಟ್ಟ ಬಿಟ್ಟಿಲ್ರಿ, ಕಂಟಿನ್ಯೂ ಹಂಗೆ ಐತೆ ಐತಿ.
ಅಗಲ್ ಸ್ವಲ್ಪ ಬಿಟ್ಟೈತಿ, ಮತ್ತೆ ಹನ್ನೆರಡು ಸ್ಟಾರ್ಟ್ ಆಗಿ ಈಗ ಬಂದ ಜೋರು.
ಈಗಲ್ಲ ಮರ ಚಾಲುವಾಗಿ ಎಷ್ಟೊತ್ತಾತ, ನಾವು ಒಳಗದೀವಿ ಗೊತ್ತಾಗಿಲ್ಲ ನಮಗೆ. ಗಟ್ರ ಎಲ್ಲ ದಬಾಶ್ ಹಳ್ಳ ಹಳ್ಳ ಅಂತಂಗೆ ಹರಿಯಾಕತ್ತೈತಿ.
ನಿಲ್ಸ್ಲ್ಯಾ?
ಯಾಕ ಎಲ್ಲ ರೋಡ್ ಹೊಂಟಿಯೇನ ಹೇಳು. ಇಷ್ಟೊತ್ತು ಸ್ವಲ್ಪ ಅಲ್ಲಿ ತೋರ್ಸ್ಕಂದ ಕವರ್ ಬಾಕ್ಸ್ ಪ್ಯಾಕಿಂಗ್ ಇದ್ದು ರೀ, ಆರ್ಡ್ರ್ ಬಂದಿದ್ದು, ಒಂದು ಪ್ಯಾಕಿಂಗ್ ಮಾಡಿದೆ. ಈ ಕಡೆ ಒಳಗೆ ಸಾಕು ನಿಲ್ಸ್.
ಸಂಜೆ ಇವತ್ತು ಬೇರೆ ಏನೇ ಕೆಲಸ ಮಾಡಲಿಲ್ಲ ರೀ ನಾನು. ಬಟ್ಟೆ ಒಗ್ದಿದ್ದೆ, ಅವ್ನು ಹಿಂಡಿ ಹಾಕೋಕ್ಕಾಗಲಿಲ್ಲ ಹೇಳಿದ್ನಲ್ಲ. ಮಳೆ ಹತ್ತಿದ್ದು ಬಿಟ್ಟೇ ಇಲ್ಲ, ಹಂಗೆ ಇಟ್ಟು ನಾವು ಒಗದ ಬಟ್ಟೆನ. ಇವರು ಅಷ್ಟ ಹೇಳಿದ್ವಲ್ಲ ಯೂನಿಫಾರ್ಮು ಈ ಕಡೆ ಹಾಕೊಂಡಿನ್ರಿ, ಹನಿ ಸಿಡ್ದೇರಂಗೆ ಅವು ಒಣಗೇ ಇಲ್ಲ, ಹಂಗೆ ಲದ್ದೆ ಹಸಿ ಲದ್ದೆ ಹಂಗೆ ಅದಾವು. ಗಾಳಿ ಎಲ್ಲ ಕಂಟಿನ್ಯೂ ಮಳೆ ಇದ್ರೆ ಏನೋ ಆಗುತ್ತಾವೆ ಗೊತ್ತಿಲ್ಲ. ಇವ್ರು ನಾಳೆ ಏನೇನು ಮಾಡ್ತಾರೆ ನೋಡಬೇಕಾಗೈತಿ. ಒಂದು ಸ್ವಲ್ಪ ಹೇಳಿದ್ ಕೇಳೋದಿಲ್ಲ ರೀ. ಮಳೆ ಬಂದೈತಿ ತೋದೋ ಬಟ್ಟೆ ಒಣಗಿಲ್ಲ ಕಲರ್ ಹಾಕೊಂಡವ್ರೆ ಅಂದ್ರೆ ಹ್ಞೂ ಕೇಳೋದಿಲ್ಲ. ಅದೇನು ಮಾಡ್ತಾರೋ ಗೊತ್ತಿಲ್ಲ. ನಾನು ಪ್ಯಾಕಿಂಗ್ ಇದು ರೀ, ಆರ್ಡ್ರ್ ಬಂದಿದ್ದು, ಅದನ್ನ ಪ್ಯಾಕ್ ಮಾಡ್ಕೊಂಡು ಕೂತಿದ್ದೆ ಇಷ್ಟೊತ್ತು. ಹಾಗಾಗಿ ಹೇಗೋ ಅಡುಗೆ ಇತ್ತು ರೀ, ಅಡುಗೆ ಭಾಳ ಇತ್ತು ಮಧ್ಯಾಹ್ನ ಮಾಡಿದ್ದು. ಹಾಗಾಗಿ ಅಡುಗೆ ಮನೆಗೆ ಬಂದೇ ಇಲ್ಲ ನಾನು, ಅಲ್ಲೇ ಕೂತೀನಿ. ಆಮೇಲೆ ಒಂದು ಸ್ವಲ್ಪ ರಿವಿಷನ್ ಮಾಡಿಸಿದೆ, ನಾಳೆ ಕನ್ನಡ ಐತಿ. ಅದಕ್ಕೆ ಈಗ ಬಿಸಿ ಬಿಸಿ ಆಮ್ಲೆಟ್ ಹಾಕೊಂಡು ಕಟಕ್ ರೊಟ್ಟಿ ಅದಾವೆ, ಕಟಕ್ ರೊಟ್ಟಿ ತಿಂದು ಅನ್ನ ಸಾರು ಉಂಡು ಮಕ್ಕೊಳದ್ರಿ. ಇವರು ಭಾಳ ದಿನ ಆತು ಆಮ್ಲೆಟ್ ಹಾಕೊಡು ಅಂತ ಹೇಳಾಕತ್ತಿ, ಹಾಕ್ಬೇಕ್ರಿ ಈಗ. ಕಂದ ಅಲ್ಲಿ ಕೊತ್ತಂಬರಿ ಕೊಡು, ಪಪ್ಪ ತಂದಿದ್ದು.